ಸಮಾಜವಾದಿ ಭ್ರಷ್ಟಾಚಾರ ವಿರೋಧಿಯಾಗಿರುವಂತಹ ಸಿದ್ದರಾಮಯ್ಯನವರ ವಿರುದ್ಧ ಕೊಟ್ಟಂತಹ ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಬಗ್ಗೆ ಅನೇಕ ದಿನಗಳಿಂದ ಕೋರ್ಟ್ ನಲ್ಲಿ ವಾದ ವಿವಾದ ನಡೆದಿತ್ತು ಇವತ್ತು ಕರ್ನಾಟಕದ ಉಚ್ಚ ನ್ಯಾಯಾಲಯ ತನ್ನ ಅಂತಿಮ ತೀರ್ಪನ್ನ ಪ್ರಕಟಣೆ ಮಾಡಿದೆ ಭ್ರಷ್ಟಾಚಾರದ ವಿಷಯದಲ್ಲಿ ರಾಜ್ಯಪಾಲರು ಏನ್ ಪ್ರಾಸಿಕ್ಯೂಷನ್ಗೆ ಅರ್ಮ ಅನುಮತಿ ಕೊಟ್ಟಿದ್ರು ಆ ಅನುಮತಿ ಕೊಟ್ಟದ್ದು ಸಂವಿಧಾನ ಬದ್ಧವಾಗಿದೆ ಅಂತ ಹೇಳಿ ತೀರ್ಪನ್ನ ಎತ್ತಿ ಹಿಡಿದಿದ್ದಾರೆ ಆ ಆದೇಶವನ್ನ ಎತ್ತಿ ಹಿಡಿದು ತೀರ್ಪನ್ನ ನೀಡಿದ್ದಾರೆ ಸಿದ್ದರಾಮಯ್ಯನವರು ಕೂಡಲೇ ತಮ್ಮ ಕುರ್ಚಿಗೆ ರಾಜೀನಾಮೆ ಕೊಟ್ಟು ತನಿಖೆಯನ್ನ ಎದುರಿಸ್ಬೇಕು ಮತ್ತೆ ತನಿಖೆಯನ್ನ ಎದುರಿಸಿ ಅಲ್ಲಿಂದ ಅವರು ನಿರಪರಾಧಿ ಆಗಿ ಹೊರಬಂದು ಮತ್ತೆ ಆಡಳಿತ ನಡೆಸಬೇಕು ಅನ್ನುವಂಥದ್ದು ನಮ್ಮ ಆಗ್ರಹದ ತಕ್ಷಣವೇ ಇವತ್ತು ಒಂದಾಟವನ್ನ ಬಿಟ್ಟು ರಾಜೀನಾಮೆ ಕೊಟ್ಟು ತಲುಪಬೇಕು ಅಂತ ನಾನು ಹೇಳಿ ನೋಡಿ ಸಿದ್ದರಾಮಯ್ಯನವರು ಯಾವಾಗ ಎರಡ್ ಸಾವಿರ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆಗಿ ಬಂದ್ರು ಅವತ್ತಿನಿಂದ ಇವತ್ತಿನವರೆಗೂ ಅವರ ಮಾನಸಿಕತೆ ಹಿಂದೂ ವಿರೋಧಿ ಮಾನಸಿಕತೆ ಕೇಸರಿ ಸೇರೋದಿಲ್ಲ ಕುಂಕುಮ ಹಚ್ಕೊಳ್ಳೋದಿಲ್ಲ ದೇವಸ್ಥಾನಕ್ಕೆ ಭಕ್ತಿಯಿಂದ ಹೋಗೋದಿಲ್ಲ ಯಾವಾಗ ತಮ್ಮ ಮೇಲೆ ಆರೋಪ ಬಂತೋ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ಪಾಪ ತೊಳ್ಕೊಳ್ಕೆ ನಿಂತ್ರು ಅದು ಸಾಧ್ಯ ಆಗ್ಲಿಲ್ಲ ಹನುಮಾನು ಕೂಡ ಇವರಿಗೆ ಹೊರ ಕೊಡ್ಲಿಲ್ಲ ನೀನ್ ತಪ್ಪು ಮಾಡಿದೀಯಾ ತನಿಖೆ ಎದುರಿಸುವಂತ ಹೇಳಿ ಇವತ್ತು ಹೊರ ಕೊಟ್ಟಿಲ್ಲ ಶಾಪ ಕೊಟ್ಟಿದ್ದಾರೆ ಆ ಶಾಪದಿಂದಲೇ ಸಿದ್ದರಾಮಯ್ಯನವರು ತಮ್ಮ ಕುರ್ಚಿಯನ್ನ ಇವತ್ತು ಕಳ್ಕೊತಾ ಇದ್ದಾರೆ ಏನು ಖಂಡಿತ ಒಬ್ಬ ಮುಖ್ಯಮಂತ್ರಿ ಆದಂತವ್ರ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದಾಗ ತಕ್ಷಣವೇ ರಾಜ್ಯ ರಾಜ್ಯಪಾಲರ ಸೂಚನೆಯಂತೆ ಅವರ ಆದೇಶದಂತೆ ಇವರು ರಾಜೀನಾಮೆ ಕೊಡಬೇಕು ಹೈಕೋರ್ಟ್ ನ ಆದೇಶದಂತೆ ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಲಿ ಪ್ರಮಾಣಕರಾಗಿ ಹೊರಗಡೆ ಬರಲಿ ಮತ್ತೆ ಸಿಎಂ ಕುರ್ಚಿ ಅಲಂಕರಿಸ್ಲಿ ಕಣಂಕ ಒತ್ಕೊಂಡು ಕುರ್ಚಿ ಮೇಲೆ ಕುತ್ಕೊಳ್ಳುವಂಥದ್ದು ಸಿದ್ದರಾಮಯ್ಯನವ್ರಿಗೆ ಮತ್ತು ಸಮಾಜವಾದಿ ವ್ಯಕ್ತಿಗೆ ಶೋಭೆ ತರುವಂತದ್ದಲ್ಲ